ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಪದಾಧಿಕಾರಿಗಳು ಮಂಗಳವಾರ ತಹಸೀಲ್ದಾರ್ ಕಚೇರಿಯ ಮುಂದೆ ಧರಣಿ ನಡೆಸಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಪಟ್ಟಣದ ವಿಜಯ ಮಹಾಂತೇಶ್ ಮಂಗಲ ಭವನದಿಂದ ಆರಂಭಗೊಂಡ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನಾ ಮೆರವಣಿಗೆ ಸಂಗೊಳ್ಳಿ ರಾಯಣ್ಣ ವೃತ್ತ, ರಾಘವೇಂದ್ರ ಮಠ, ಹಳೆ ಸರ್ಕಾರಿ ದವಾಖಾನೆ, ದ್ಯಾಮವ್ವನ ಕಟ್ಟೆ, ಮುಖ್ಯ ರಸ್ತೆ, ಬಸವೇಶ್ವರ ವೃತ್ತದ ಮೂಲಕ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದರು. ಸಂಘದ ರಾಜ್ಯ ಘಟಕದ ಅಧ್ಯಕ್ಷೆ ನೀಲಮ್ಮ ಪಾಟೀಲ್ ಮಾತನಾಡಿ, ಕಾರ್ಯಕರ್ತೆಯರನ್ನ ಕಚೇರಿಯೊಳಕ್ಕೆ ಒಬ್ಬರನ್ನೇ ವಿಚಾರಣೆ ನೆಪದಲ್ಲಿ ಕರೆಯುತ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡುತ್ತಾರೆ. ಯಾರು ನೋಡಲು ಸುಂದರವಾಗಿ ಇದ್ದಾರೆಯೋ ಅಂತಹ ಕಾರ್ಯಕರ್ತೆಯರ ಕೇಂದ್ರಕ್ಕೆ ಭೇಟಿ ಕೊಟ್ಟು ತಮ್ಮ ವೇಷಭೂಷಣದ ಬಗ್ಗೆ ಸಲುಗೆಯಿಂದ ಮಾತನಾಡ್ತಾರೆ ಎಂದು ಆರೋಪಿಸಿದರು.
ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ನಡೆಯುವಂತಹ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇವತ್ತು ಭದ್ರತೆ ಇಲ್ಲದಂತೆ ಆಗಿದೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ. ಯಾಕಂತಂದ್ರ ಸಿಡಿಪಿ ಅವರು ಶಿವಮೂರ್ತಿ ಕುಂಬಾರ್ ಅವರು ತಮ್ಮ ಸ್ವಂತ ವೆಹಿಕಲ್ನಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬಂದು ಒಬ್ಬರೊಬ್ಬರೇ ಇರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ತನ್ನ ಮನಸ್ಸಿಗೆ ಬಂದ ಹಾಗೆ ಮಾತನಾಡುವುದು ಮಾಡ್ತಾ ಇದ್ದಾರೆ. ದಾಖಲಾತಿ ತೋರಿಸಿದ್ರ ದಾಖಲಾತಿಗಳನ್ನ ಅವ್ರ ಮುಖದ ಮೇಲೆ ಹರಿದು ಒಗೆಯುವಂತಹ ಪ್ರವೃತ್ತಿ. ನಾನು ಹಾಕಿಕೊಂಡಂತಹ ಸೂಟ್ ನೋಡ್ರಿ, ನಾನು ಹಾಕಿಕೊಂಡಂತಹ ಬೂಟ್ ನೋಡ್ರಿ, ನಾನು ಹೇಗಿದ್ದೀನಿ ಹೇಳ್ರಿ ಅನ್ನುವಂತಹ ಮೊದಲನೆಯ ಅಧಿಕಾರಿ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾವು ಈ ಒಂದು ಆ ಒಂದು ಅಂಗನವಾಡಿ ಕಾರ್ಯಕರ್ತೆಗೆ ನಿನ್ನನ್ನು ಕೆಲಸದಿಂದ ವಜಾ ಮಾಡ್ತೀನಿ, ನಿನ್ನ ಮೇಲೆ ನಾನು ಇಲಾಖೆಯಿಂದ ಇನ್ಕ್ವೈರಿ ಮಾಡಿಸ್ತೀನಿ, ನೀನ್ ನನಗೆ ಸಹಕಾರ ಕೊಡ್ಬೇಕು, ಸಹಕಾರ ಕೊಡದಿದ್ರೆ ನಿನಗೆಲ್ಲಾನು ಇವತ್ತಿಗೆ ನಿನ್ ಕೆಲಸ ಹೋಯ್ತು ಅಂತ ತಿಳ್ಕೋರಿ ಅಂತ ಹೇಳುವಂತಹ ಸಿಡಿಪೋ ಕೂಡ ಇದೇ ಮೊದಲನೇದಾಗಿ ನಾವು ನೋಡ್ಲಕತ್ತೀವಿ.
ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಸಂಘದ ಪದಾಧಿಕಾರಿಗಳಾದ ಶೋಭಾ ಕಾಖಂಡಕಿ, ಶೋಭಾ ಘಾಟಗೆ, ನೀಲಮ್ಮ ತೊಂಡಿಹಾಳ್, ಅಯ್ಯಮ್ಮ ಮೂಕಿಹಾಳ್, ಶಶಿಕಲಾ ನಾಗರಾಳ್, ರಾಜಶ್ರೀ ಮಮದಾಪುರ್, ಅಯ್ಯಮ್ಮ ವಣಕಿಹಾಳ್, ಶಕುಂತಲಾ ದೊಡಮನಿ, ಎಂಎಸ್ ತಾವರ್ಮಠ್, ನಿಂಬೆಕ್ಕ ಕಾಳಾಪುರ್, ಮಂಜುಳಾ ಜಾಧವ್, ಚಂದ್ರಕಲಾ ಹಯಾಳ್, ಸಾಹೇಬಿ ಕೆಸರಟ್ಟಿ, ಕಮಲಾ ದೇಶಪಾಂಡೆ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.